ಟೈಮ್ ಎಷ್ಟಾತಲ್ಲ ಇವತ್ತು? ನನಗೂ ಲಗುನ ಎಚ್ಚರನ ಆಗಲಿಲ್ಲ. ಇನ್ನೂ ಅಡಿಗಿಲ್ಲ ಏನಿಲ್ಲ. ಇವ್ರು ನೋಡಿದ್ರೆ ಈಗ ಆಫೀಸಿಗೆ ಹೊತ್ತಾಕತ್ ಹೋಗಾಕ. ಇವ್ರು ಏನಂತಾರೋ ಏನು, ಇವತ್ತೊಂದಿನ ಅಲ್ಲೇ ಹೊರಗೆ ಊಟ ಮಾಡ್ರಿ ಅಂದ್ರೆ. ರೀ, ಚಾ ಕುಡಿ ಬರ್ರಿ.
ಈಕಿಗೆ ಹೊತ್ತಾಗಿದ್ದ ಗೊತ್ತಾಕೈತೇನೋ ಇಲ್ಲ. ನನಗೆ ನೋಡಿದ್ರೆ ಕೆಲಸ ಟೈಮ್ ಆತ. ಈಕಿ ಈ ಕರೆ ಚಾ ಕುಡಿಯಾಕ ಬರ್ರಿ ಅಂತೇಳಿ.
ರೀ, ಈಗ ಚಾ ಅಷ್ಟ ಮಾಡೀನ್ರಿ ನಾನು. ಚಾ ಅಷ್ಟ ಕುಡ್ದು ಹೋಗ್ರಿ. ಇವತ್ತು ಹೇಳೋದ್ ಲೇಟ್ ಆತ. ನಾನು ನಾಷ್ಟಾನು ಮಾಡಿಲ್ಲ, ಅಡ್ಗಿನೂ ಮಾಡಿಲ್ಲ.
ಏನು ಪಾ ಮಾರ, ನಂದ ದಿನ ಇರತ್ತ ಹೋಗ. ನಾ ಕೆಲ್ಸ ಹೋಕ್ಕೇನಿ, ಲಗು ಲಗು ಟೈಮಿಗೆ ಸರಿಯಾಗಿ ನೀನು ಡಬ್ಬಿ ಗಿಬ್ಬಿ ಕಟ್ಟೆ. ನನಗೆ ನೋಡಿದ್ರೆ ಕೆಲಸ ಟೈಮ್ ಆತೆ.
ಇವತ್ತೊಂದಿನ ಹೆಂಗಾರ ಅಡ್ಜಸ್ಟ್ ಮಾಡ್ಕೊರ್, ನಾಳೆಂತ್ರ ಕಟ್ತೀನಂತ್ರಿ.
ಅಂದ್ರೆ ತಡಿಗೆ ಇಲ್ಲ?
ಅಡಿಗೆನೂ ಇಲ್ಲ, ನಾಷ್ಟಾನು ಮಾಡಿಲ್ಲ. ಬರ ಚಾ ಅಷ್ಟೇ ಐತಿ, ಇದನ್ನ ಕುಡ್ದು ಹೋಗ್ರಿ. ಇವತ್ತೊಂದಿನ ಹೋಟೆಲ್ನಾಗ ಊಟ ಮಾಡ್ರಿ, ಏನಾಗಲ್ಲ.
ಹ್ಞೂ, ಆತು ತಗೋ. ಏನು ಪಾಮರ ಹಾಕಿ ಬೆಳಿಗ್ಗೆ ಲಘು ಹೇಳಂಗಿಲ್ಲ ಬಿಡಂಗಿಲ್ಲ. ನನಗೆ ಕೆಲಸ ಟೈಮ್ ಆತ, ನಾ ಬರ್ತೇನೆ ತಗೋ.
ಅಯ್ಯೋ ಪಾಪ, ಹೋಗೇ ಬಿಟ್ರೆ ಇವ್ರ ಕೆಲ್ಸಕ್ಕೆ. ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ರು ನೋಡಿ ಇವತ್ತು. ನಾನು ನಾಳೆಲಿಂತ್ರ ಲಗುನ ಎದ್ದು ಲಘು ಲಘು ಅಡುಗೆ ಮಾಡ್ತೀನಿ. ಇಲ್ಲಾಂದ್ರೆ ಪಾಪ ಇವ್ರು ಉಪವಾಸ ಹಂಗೆ ಹೋಕ್ಕಾರ. ಜಾಸ್ತಿ ಹೋಟೆಲ್ನಾಗೇನು ತಿನ್ನಂಗಿಲ್ಲ ಏನಿಲ್ಲ. ಈಗ ನೋಡಿ, ನನಗೂ ನಾಷ್ಟ ಮಾಡ್ಬೇಕಂದ್ರೆ ನಾಷ್ಟಾನೇ ಇಲ್ಲ. ಹೋಲ್ ಬಿಡಿ, ಇವತ್ತೊಂದು ದಿನ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡ್ರಾತು. ಇವತ್ತು ಬಿಸಿಲು ಭಾಳ ಚಲೋ ಬಿದ್ದೈತೆ ನೋಡು. ನಾಲ್ಕೈದು ದಿನ ಆಗೈತೆ ಮಳೆ ಹತ್ಕೊಂಡಿದ್ದು ಬಿಟ್ಟಿದ್ದೇನೆ ಇಲ್ಲ. ಎಲ್ಲ ಒಳಗೆ ತಂಪಾಗ್ಬಿಟ್ಟವು ಬೆಳ್ಳುಳ್ಳಿನ ಸ್ವಲ್ಪ ಬಿಸ್ಲಿಗೆ ಹಾಕ್ಬೇಕು. ನಮ್ಮ ತವ್ರ ಮನೆಯವರು ಕೊಟ್ಟು ಕಳಿಸ್ತಾರ, ಚಲೋ ಆಗೈತಿ. ಇಲ್ಲಾಂದ್ರೆ ಇವು ಜವಾರಿ ಬೆಳ್ಳುಳ್ಳಿ ಭಾಳ ತುಟ್ಟಿ ಅದಾವ ಈಗ ತೊಗೋಬೇಕಂತ ಹೇಳಿದ್ರೆ. ಅವು 100 ರೂಪಾಯ್ಗೆ 2 ಕಿಲೋ ಸಿಗ್ತಾವು. ಅವು 4 ದಿನ ಅನ್ನೋದ್ರಾಗ ಒಳಗೆ ಬೆಂಡ ಆಗ್ಬಿಟ್ಟಿರ್ತಾವೆ. ಒಂದು ಸ್ವಲ್ಪ ಬಿಸ್ಲಿಗೆ ಹಾಕಿ ಒಗಾತಿ ಮಾಡಿ ಇಟ್ಕೊತೀನಿ ಇವನ್ನ. ಈ ಖಡಕ್ ಬಿಸಿಲಿಗೆ ಬೆಳ್ಳುಳ್ಳಿ ಈಗ ಒಂದು ತಾಸ್ನಾಗ ಅಂದ್ರೆ ಒಣಗಿ ಸೆಕ್ಕೆ ಆಗ್ಬಿಡ್ತಾವೆ. ಇಲ್ಲೇ ಇರಲಿ. ಫೋನ್ ಬಂತನ ಒಳಗೆ? ನಮ್ಮವ್ವ ಫೋನ್ ಹಚ್ಚಳಲ್ಲ ಯಾಕ? ನಾನ ಹಚ್ಬೇಕಂದೆ ಈಗ ಆಮೇಲೆ. ಹಲೋ, ಹ್ಞೂ ಬೇವ, ಆರಾಮದಿ, ನೀ ಆರಾಮದಿಯಾ? ಹಾಂ, ತಂಗಿ ಎಲ್ಲಾರು ಹೆಂಗದಾರ? ಹ್ಞೂ, ಇಲ್ವಾ, ಅವ್ರಿಗೆ ಕೆಲ್ಸಕ್ಕೆ ಹೋದ್ರ. ಇಲ್ಲ, ಮಾಡ್ಬೇಕು ಇನ್ನು ನಾಷ್ಟ. ನಿಮ್ದವ? ಹ್ಞೂ, ಹೌದು ಬೇ. ಅಲ್ ಬೇವ, ಬರ ತಂಗಿ ಅಷ್ಟ ಕಳಿಸಿ ಅಲ್ಲ, ನೀನು ಬರ್ಬೇಕಿಲ್ಲ ತಂಗಿ ಜೋಡಿನೇ? ಒಂದು 4 ದಿನ ಇದ್ದು ಹೊಕ್ಕಿದ್ದಿ. ಏನು ಬಿಡ್ಬೇ, ನಾನು ಕರೆಯಕತ್ತೆ ಎಷ್ಟು ದಿನ ಆತು, ಬರಂಗಿಲ್ಲ ಏನಿಲ್ಲವ ನೀನು. ಬರೀ ನಾನಾ ಊರಿಗೆ ಬರ್ಬೇಕು, ನಾನಾ ಹೋಗ್ಬೇಕು. ಒಂದು 4 ದಿನ ಬಂದು ಇರ್ಬೇಕವ. ಹೋಲ್ ಬಿಡು, ದೀಪಾವಳಿಗಾರ ಬಾ. ಅಲ್ಲೇರ ನೀವು ಮಾಡಂಗಿಲ್ಲ ಏನಿಲ್ಲ, ನಮ್ಮ ನಮ್ಮ ನಾ ಮಾಡ್ತೀನಿ. ಮತ್ತೆ ಎಲ್ಲಾರು ಸೇರಿ ಇಲ್ಲೇ ಮಾಡೋಣಂತ. ಹ್ಞೂ, ಮತ್ತೆ ಬರ್ಬೇಕು ನೋಡಿ ಈ ಸರ ನೀನು. ಆಕೆ ಮುಂಜಾನೆ ಬಸ್ಸಿಗೆ ಬರತ್ತಾಳನ? ಹೌದಾ? ಹ್ಞೂ, ಇರ್ಲಿ ಬಿಡ್ಬೇ. ಹಗ್ಲೆಲ್ಲ ಬಂದು ಸರ್ತಿಗೊಮ್ಮೆ ಏನು ಅಡುಗೆ ಕೊಟ್ಟು ಕಳಿಸ್ತಿದ್ದಿ. ಹ್ಞೂ, ಆತು ತಗೋಬೇ, ಆಕೆ ಬರ್ಲಿ ತಗೋ. ನಾನು ಇನ್ನು ಅಡುಗೆ ಏನು ಮಾಡಿಲ್ಲ, ಮತ್ತು ಆಕಿಗೆ ಅಡುಗೆ ಮಾಡ್ತೀನಿ. ನಮ್ಮ ತಂಗಿ ಬರತ್ತಾಳಂತ, ಆಕೆ ಒಂದಿಟ್ಟು ಏನಾರ ಬಿಸಿಯಾದ ಅಡುಗೆ ಮಾಡ್ಬಿಡ್ತೀನಿ.
ನಮ್ಮ ತಂಗಿ ನಾನು ಅಷ್ಟು ಸಲ ಹೋದಾಗ ಕರಿತಿರ್ತೀನಿ, ಬಾರುವ ಹೋಗೋಣ ಒಂದು 4 ದಿನ ಅಂಥೇಳಿ ಕರೆದ್ರು ಬರಾಕಲ್ಲ ಆಕೆ. ಇವತ್ತು ಬರಾಕತ್ತಾಳ ನಮ್ಮ ತಂಗಿ. ಸಾರಾತು, ಈಗ ಒಂದಿಟ್ಟು ಅನ್ನ ಕೊಟ್ಟು ಇಟ್ಬಿಡ್ತೀನಿ. ಚಲೋ ಎಣ್ಣೆ ಬಿಸಿ ಆತಂದ್ರೆ ಚಲೋ ಆಕೋ ಪಾಪಡೆ ಇವು. ಕರ್ದಿವಂದ್ರೆ ಮಸ್ತ್ ಆಕೋ. ನಮ್ಮ ತಂಗಿ ಚಿಕನ್ ಮಟನ್ ಏನು ಇಷ್ಟನ ಪಡಂಗಿಲ್ಲ ಆಕೆ. ಇಂಥ ಪಾಪಡೆ ಕರ್ದಿವಂದ್ರೆ ಭಾಳ ಇಷ್ಟಪಟ್ಟು ತಿಂತಾಳೆ ಆಕೆ. ನಾನು ಆಕೆ ಬಂದಾಗ ಕರಿಬೇಕಂತೇಳಿ ಮೊನ್ನೆ ಪ್ಯಾಟಿಗೆ ಹೋದಾಗ ತೊಗೊಂಬಂದು ಇಟ್ಟಿದ್ದೆ. ಚಲೋ ಆತು ನಾ ತೊಗೊಂಬಂದು ಇಟ್ಟಿದ್ದೆ.
ಅಕ್ಕ, ಅಕ್ಕ.
ನಮ್ಮ ತಂಗಿ ಬಂದ್ಲ.
ಆರಾಮದಿ ಅಕ್ಕ?
ಆರಾಮದಿ, ನೀ ಆರಾಮದಿ?
ಹಾ, ನಾನು ಆರಾಮದೇನಿ. ಮಾಮ?
ಅವ್ರ ಇದಕ್ಕೆ ಹೋಗ್ಯಾರ ಕೆಲ್ಸಕ್ಕ.
ಹೌದೇನ? ಅವರು ಆರಾಮದಲ್ಲಿಲ್ಲ?
ಅವರು ಆರಾಮದಾರ. ಅವ್ವ ಅದೆಲ್ಲ ಆರಾಮದಾರಿಲ್ಲ ಊರಾಗ?
ಹಾ, ಎಲ್ಲರೂ ಆರಾಮದಾರ ಅಕ್ಕ.
ಅಲ್ಲ, ಮುಂಜಾನೆ ಬಸ್ಸಿಗೆ ಬನ್ನಿ ಅಂತ ಲೇಟ್ ಆತಲ್ಲ?
ಅಯ್ಯೋ, ಬಸ್ನಾಗ ಜಗ್ಗಿ ಗದ್ಲಿತ್ತ, ಅದಕ್ಕೆ ಒಂದ್ ಬಸ್ ಬಿಟ್ಟಾನ.
ಹೌದನ್ನ?
ಹ್ಮ್.
ಆತ್ ಬಾ, ಬಾ ಒಳಗ್ ಬಾ. ತಗೋ ನೀರ್ ಕುಡಿ, ಬಿಸ್ಲಾಗಿಂತ್ರ ಬಂದಿ.
ಹೌದು, ಆ ಜಗ್ಗಿ ಬಿಸಿಲೈತಿ.
ಫ್ಯಾನ್ ಹಚ್ಬೇಕಂದೆ, ಈಗ ಕರೆಂಟ್ ಹೋಗ್ಬಿಡ್ತು ನೋಡು. ಎಲ್ಲ ಅಪ್ಪ ಅದೆಲ್ಲ ಆರಾಮದಾರಲ್ಲವ?
ಎಲ್ಲಾರು ಆರಾಮದಾರಕ್ಕ.
ನಾನು ಅಷ್ಟ್ ಸಲ ಊರಿಗೆ ಬರ್ತೀನಿ, ಬಂದ್ ಸರ್ತಿಗೊಮ್ಮೆ ನೀನು ಊರಿಗೆ ಬಾರೋ ಒಂದ್ 4 ದಿನ ಅಂತ ಅಂದ್ರೂ ಬರ್ತಿದ್ದಿಲ್ಲ ನೀನು. ಈಗ ಬಂದಿ ಸಡನ್ ಆಗಿ?
ಕಾಲೇಜ್ ಸೂಟಿ ಕೊಟ್ಟಾರ, ಅದಕ್ ಬಂದೆ ಅಕ್ಕ ನಾನು.
ಹೌದನ?
ಹ್ಮ್.
ಚಲೋ ಆತ್ ಬಿಡ.
ಅಲ್ಲೇ ಇದ್ದಿದ್ ಬ್ಯಾಸರ ಆತಿತ್ತ. ಅದಕ್ ಅಕ್ಕನ್ ಮನಿಗಾರ ಹೋಗ್ ಬರೋದಾತಂತ ಹೇಳಿ ಬಂದೆ ನಾ.
ಚಲೋ ಆತ್ ಬಿಡ, ಒಂದ್ 4 ದಿನ ಇದ್ದ ಹೋಗ, ಮತ್ ಹಿಂಗ್ ಬಂದ್ ಹಂಗ ಹೋಗಕ್ ಹೋಗ್ಬೇಡ ನೀನ.
ಆದ್ರೂ ನಿಮ್ ಊರಿಗ್ ಬರೋದ್ ಬಾಳ ಕಷ್ಟವಾ ಅಕ್ಕ.
ಏಕ?
ನಾಕ್ ನಾಕ್ ಐದೈದ್ ಬಸ್ ಚೇಂಜ್ ಮಾಡಿ ಬರ್ಬೇಕು ಬಿಸ್ಲಾಗ ಹಂಗ.
ಮತ್ ನಾವ್ ಹೆಂಗ್ ಬರ್ತೀವಿ ನೋಡು. ಮತ್ ಅಕ್ಕ ಬೇಕಂದ್ರ ಬರ್ಬೇಕು ಮತ್ ನೀನ.
ನಿಮಗ್ ರೂಢಿ ಆಗೇತ್ವಾ? ವಾರಕ್ಕೊಮ್ಮೆ ಬಂದ್ ಬಂದ್ ರೂಢಿ ಆಗೇತ್ ನಿಮಗ್.
ಆತು, ಊಟಕ್ ಕೊಡ್ತೀನಿ, ಊಟ ಮಾಡುವಂತೆ. ನಿನ್ ಸಂಬಂಧ ನಾ ಎಲ್ಲ ಅಡಿಗೆ ಮಾಡೀನಿ.
ಹೌದಾ ಅಕ್ಕ? ಹಾ.
ಏನೇನ ಮಸ್ತ್ ವಾಸನೆ ಬರತೈತಲ್ಲ ಅಕ್ಕ.
ಹೌದ್ ತಂಗಿ, ನೀ ಬರಾಕತ್ತಿ ಅನ್ನೋದು ಅವ್ವ ನನಗ ಫೋನ್ ಹಚ್ಚಿ ಹೇಳಿದ್ಲವ.
ಹೌದಾ?
ಆಕಿ ಹೇಳಿದ ಕೂಳಿಗೆ ಅಂದ್ರ ಮತ್ತೆ ಒಗ್ಗರಣೆ ಅನ್ನ ಮಾಡ್ದೆ, ಸಾರು ಮಾಡ್ದೆ, ನಿನಗೆ ಇಷ್ಟ ಅಂತೇಳಿ ಪಾಪಡಿನೂ ಕರ್ದೆ. ಊಟ ಮಾಡ.
ಪಾಪಡೆ ಕರಿದಿ?
ಹಾ, ಮೊನ್ನೆ ಪ್ಯಾಟೆಗೆ ಹೋದಾಗ ತೊಗೊಂಬಂದು ಇಟ್ಟಿದ್ದೆ ನಾನು.
ಚಲೋ ಆದ್ ಬಿಡು. ನೀನ?
ನಾ ಈಗೊಲ್ಲೆ, ನಿಮ್ಮ ಮಾವ ಬಂದಾಗ ಊಟ ಮಾಡ್ತೀನಿ ತಗೋಣ, ನೀ ಊಟ ಮಾಡ.
ಹ್ಮ್.
ಆ ಹಿಂದಿನ ಮನೆಗೆ ಗಿರ್ಜಾ ಮದುವೆ ಆತನ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ?
ಹ್ಮ್.
ಎಷ್ಟು ವಯಸ್ಸಾಗೈತೆ ಆಕಿಗೆ?
ಆಕಿ ಮದ್ವೆ ಆಗಂದ್ರ ನಾ ಹಂಗೊಲ್ಲೆ ಇವಂಗೊಲ್ಲೆ ಅನ್ಕೊಂಡ್ ಕುಂತಾಳವ.
ಶಾಲಿ ಭಾಳ ಕಲಿಯಾಕತ್ತಾಳ ಆಕಿ. ನಾ ಶಾಲಿ ಕಲಿತೀನಿ ಕಲಿತೀನಿ ಅನ್ಕೊಂತ ಇನ್ನಾದ್ರೂ ಮದ್ವಿನ ಆಗಿಲ್ಲ. ಏನ್ ಮಾಡ್ತಿ, ಹಂಗ ಬಿಡುವ.
ಇನ್ನೂ ಕಲ್ಯಾತಾಳ ಆಕಿ.
ಹೌದಾ?
ಹಾ.
ಆಕೆ ಈಕಿ ಬಂದ್ಲೇನೋ ಇಂಜೆಕ್ಷನ್ ನನ್ ಕೇಳ್ತಾಳ.
ಮೊನ್ನೆ ಬಂದಿದ್ಲ ಆಕಿನು.
ಹ್ಮ್.
ಗಂಡನಾಗ ಮಕ್ಳು ಕರ್ಕೊಂಡ.
ಆಕಿ ಮಕ್ಳಿಗೆವನ?
ಹ್ಮ್.
ಚಲೋ ಆತು ಬಿಡುವ.
ಒಂದ ಗಂಡ ಪಾಪ ಆಗೈತೆ ಆಕಿಗೆ.
ಹ್ಮ್.
ಆಕಿನೂ ಮಸ್ತ್ ಅದಾಳ ಬಿಡ.
ಏಕ?
ಕೊಳ್ಳಾಗ ಹಂಗ ಎರಡು ನೆಕ್ಲೆಸ್ ಆಕಿವ.
ಮತ್ತು ಆಕಿ ಗಂಡ ಇಂಜಿನಿಯರ್ ಕೆಲಸ ಮಾಡ್ತಾನ, ಮತ್ತು ಅವ್ರಿಗೇನು ಕಡಿಮೆ ಐತಿ?
ಹೌದ್ ಬಿಡುವ.
ನಾ ಯಾವಾಗ ಇದಕ್ಕೆ ಬಂದಿದ್ನಲ್ಲ ನಾನು ಗೌರಿ ಹುಣ್ಣಿಮೆಗೆ, ಅವಾಗ ಬಂದಾಗ ಭೇಟಿ ಆಗಿದ್ಲು ನನಗೆ.
ಹ್ಮ್.
ಅವಾಗ ನೋಡ್ದಾಗ ನಾನು ಮತ್ತೆ ಹೊಳ್ಳಿ ನೋಡೇ ಇಲ್ಲ ಹೆಂಗದ ಅಂತೇಳಿ.
ಈಗ ದಪ್ಪ ಆಗ್ಯಾಳ ಸ್ವಲ್ಪ.
ಹಂಗ ಮತ್ತೆ ಲಗು ಲಗು ಊಟ ಮಾಡು.
ಹ್ಮ್.
ನಿಮ್ಮ ಮಾವ ಇಷ್ಟದಾಗ ಬರ್ತಿದ್ರು, ಅವ್ರು ಯಾಕ ಬಂದಿಲ್ಲ ನೋಡ.
ಬರಾತಿರ್ಬೋದ್ ತಗೋ.
ಸಾರು ಚಲೋಗೈತೆ?
ಮಸ್ತ್ ಆಗೈತಕ್ಕ ಎಲ್ಲಾ ಅಡ್ಗಿ.
ಅಯ್ಯ, ಕೈಯೇನ ತಕೊಂದಿಲ್ಲ, ಇನ್ನೂ ಸ್ವಲ್ಪ ಹಾಕೋಬೇಕಿಲ್ಲ ಅನ್ನನ?
ಏ, ಇಲ್ಲ ಅಕ್ಕ, ಸಾಕ.
ಅದೆಷ್ಟು ಉಂಡೆ, ಹೊಟ್ಟೆ ಊಟ ಮಾಡ್ಬೇಕಿಲ್ಲ.
ನಾ ಹೊಟ್ಟೆ ತುಂಬಾ ಉಂಡೇನ್ ತಗೋ, ಮಸ್ತ್ ಆಗೈತೆ ಅಡ್ಗಿ ಎಲ್ಲ.
ತಗೋ, ಅಡ್ಕೆಲಿ ಹಾಕೋ.
ಎಲಿ ವಲ್ಲವ, ಅಡ್ಗಿ ಅಷ್ಟ ಸಾಕು.
ಇದನ್ ತಗೋ, ಎಲಿ ಚಲೋ ಅದ ನೋಡ.
ಹ್ಮ್.
ಏ ಹಾಕೋ ಕಡಿ, ಕೆಮ್ಮದ ಆಗಂಗಿಲ್ಲ ತಗೊಳ.
ನಾ ವಲ್ಲವ. ಏ ವಲ್ಯ ನಾನು. ಅವ್ವ ಡಬ್ಬಿ ಕಟ್ ಕಳ್ಸಾತಿದ್ಲ.
ಹ್ಮ್.
ಎದಕ್ಕೇನ ಮತ್ತ ಬ್ಯಾಡ್ ಬಿಡ ಅಂತ ಹೇಳಿ ಸುಮ್ನ ಆದ್ಲ.
ಹೋಗ್ಲಿ ಬಿಡು ಪಾಪ, ಅಷ್ಟು ಜಲ್ದಿನೇ ಎದ್ದವ್ವ ಎಲ್ಲಿ ಡಬ್ಬಿ ಕಟ್ತಾಳ.
ಹಾ, ಹೊಲಕ್ ಹೋಗ್ಯಾಳ ಮತ್ತ ಅವ್ವ ಈಗ.
ಭಾಗ್ಯ, ನೀ ಯಾಕೆ ಬಂದಿವ?
ಅಯ್ಯ, ಈಗ ಬಂದೇನ್ ಮಾಮ. ಕುತ್ಕೋ, ಆರಾಮದಿ?
ಆರಾಮ, ನೀ ಆರಾಮದಿ?
ಹಾ, ನಾನು ಆರಾಮದೇನಿ.
ಮತ್ತೆ ಮನ್ಯಾಗ ನಿಮ್ಮ ಅವ್ವ ನಿಮ್ಮ ಅಪ್ಪ ಅರ್ವ?
ಅವ್ರೆಲ್ಲಾರು ಆರಾಮದಾರ.
ಆರಾಮದಾರ?
ಹಾ, ನೀ ಯಾಕೆ ಮಾಮ ಇವತ್ತು ಕೆಲ್ಸದಿಂದ ಲೇಟಾಗಿ ಬಂದಿಯಲ್ಲ?
ಏನ್ ಮಾಡ್ತೀವ, ನಿಮ್ಮ ಅಕ್ಕ ದಿನ ಬೆಳಿಗ್ಗೆ ಲೇಟಾಗಿ ಹೇಳ್ತಾಳ, ಅಡ್ಗೆ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ. ಈಗೀಗ ನಿಮ್ಮ ಅಕ್ಕ ಕಟ್ಕೊಂಡೈತಲ್ಲ ನಾನೇ. ಏನು
ಅಲ್ರಿ, ಭಾಳ ದಿನ ನಮ್ಮ ತಂಗಿ ಬಂದ ಹಾಕಿದ್ರೆ ಹೆಂಗ್ ಹೇಳದ್ ನೀವು?
ಏನ್ ಹೇಳ್ಬೇಕು?
ಇವತ್ತೇನೋ ಒಂದಿನ ಲೇಟ್ ಆಗೈತಿ, ಕಟ್ಟಿಲ್ಲ.
ಒಂದಿನ ಒಂದಿನ
ಹ್ಮ್.
ಹೋಗ್ಲಿ ಬಿಡಿ, ಈಗ ಆಗಿದ್ದಾತ. ಮತ್ತೆ ನೀವು ದಿನ ಇದ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಊರಾಗ ಅಂತ ಎಲ್ಲಾರು ಆರಾಮದಾರ. ಈಗ ಹೊಲ್ದಾಗ ಐತಲ್ಲ ಮಾವ, ಗೊಂಜಾಳ ಬಿತ್ತಾರ.
ಹ್ಮ್.
ಅಲ್ವಾ, ಗೊಂಜಾಳ ಬಿತ್ಲಿ, ಜೋಳ ಬಿತ್ಲಿ, ಗೋಧಿಲ ಬಿತ್ಲಿ, ಏನ್ರ ಬಿತ್ಲಿ ಯಾವ್ದಲ್ಲ.
ಹ್ಮ್.
ನಾ ಒಂದಿನ ಕೆಲ್ಸಕ್ಕೆ ಹೋಗಬೇಕಾದ್ರೆ ಊಟ ಮಾಡ್ಕೊಂಡು ಹೋಗಂಗಿಲ್ಲ ನಾನೇ. ಈಕೆ ಲಗು ಲಗು ಹೇಳಂಗಿಲ್ಲ, ಅಡ್ಗೆ ಮಾಡಂಗಿಲ್ಲ, ಡಬ್ಬಿ ಕಟ್ಟಂಗಿಲ್ಲ.
ಹಂಗ್ಯಾಕ್ ಮಾಡ್ತೀಯಕ್ಕ ನೀನ? ಲಘು ಹೇಳ್ತಿದ್ದಲ್ಲ ಅಲ್ಲಿ ಊರಾಗ, ಈಗೇನಾಗೈತಿಲ್ಲೇ?
ಇವ ರಾತ್ರಿ ಮಕ್ಳದು ಸ್ವಲ್ಪ ಲೇಟ್ ಆಗ್ಬಿಡ್ತೈತಿ. ಈಗ ಮೊಬೈಲ್ ಅಂತ ಬಂದಲ್ಲ ನೋಡ್ಕೊಂತ ಅದು ಎಷ್ಟೊತ್ತಿಗೆ ಮಕ್ಕೊಂತೇವೆ ಗೊತ್ತನ ಆಗಂಗಿಲ್ಲ. ಸ್ವಲ್ಪ ಹೇಳೋದೇನ ಲೇಟ್ ಆಕತಿ. ಮತ್ತು ನೀವು ಮಧ್ಯಾಹ್ನ ಬಂದಾಗ ಊಟಕ್ಕೆ ಇರ್ತೈತಿಲ್ಲ, ಬೆಳಗ್ಗೆ ಹೋಗೋ ಮುಂದೆ ಅಷ್ಟೇ ಸ್ವಲ್ಪ ಲೇಟ್ ಆಗಿ ಇರ್ತೈತಿ. ಸ್ವಲ್ಪ ಏನೋ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಹಂಗ ನಮ್ಮ ತಂಗಿ ಬಂದ್ರೆ ಅಕ್ಕಿದ್ರಿಗೆ ಹೇಳೋದ, ನಮ್ಮ ಅವ್ವ ಬಂದ್ರೆ ಅಕ್ಕಿದ್ರಿಗೆ ಹೇಳೋದು ಚಲೋ ಮಾಡ್ಬಿಡ್ತೀರಲ್ಲ ಹಂಗ.
ಇರ್ಲಿ ತಗೋ, ಮತ್ತೆ ಮಾಡಿರ್ತಿ ಅದಕ್ಕೆ ಹೇಳ್ತಿರ್ತಾರೆ.
ನೀ ಮಾಡಿದ್ದು ಹೇಳ್ತೇನೆ ನಾನು, ನೀ ಏನು ಮಾಡ್ಲಿದ್ದೇನು ಹೇಳಂಗಿಲ್ಲ ನಾನು.
ಹ್ಞೂ.
ನೀನ ದಿನ ಬೆಳಿಗ್ಗೆ ಎದ್ದು ಲಘು ಎದ್ದು ಡಬ್ಬಿ ಗಿಬ್ಬಿ ಕಟ್ಟ, ನಾ ಯಾಕೆ ಹೇಳ್ತೇನೆ?
ಹ್ಞೂ, ನಾಳೆಂತ್ರ ಕರ್ತೀನಿ ತಗೋರಿ.
ಅಕ್ಕಿಗಂದ್ರ ಊಟ ಗಿಟ್ಟು ಕೊಟ್ಟಿಲ್ಲ?
ಹ್ಞೂ, ಮಾಡಿದ್ದೆ ರೀ, ಒಗ್ಗರಣೆ ಅನ್ನ ಮಾಡಿದ್ದೆ, ಪಾಪಡೆ ಕರ್ದಿದ್ದೆ, ಕೊಟ್ಟೆ, ಊಟ ಮಾಡಿದ್ಲ ಆಕೆ.
ಹ್ಞೂ, ಬಾ, ನನಗೆ ಊಟ ಕೊಡು ಬಾ, ಟೈಮ್ ಆಗೈತಿ.
ನಡ್ರಿ.
ಬೆಳಿಗ್ಗೆನೂ ಹಂಗೆ ಹೋಗೋದು, ಈಗ ಹಂಗೆ ಹೋಗೋದು, ಹಂಗೆ ಐತಿಲ್ಲ.
ಬಂದ್ ನಡ್ರಿ. ಇವ ಏನು ಬಿಡ.
ನೀನ ಸುಮ್ಮನೆ ಇರ್ಲಿ ಬಿಡು, ಅವ್ರಿಗೇನಾರ ಅನ್ನಕ್ ಬರ್ತೈತೇನ? ಹೋಗ.
ಏನೇ ಯವ್ವ, ಹೆಂಗ ಒಂದಿನ ಒಂದ್ಸರ ನಾನು ಎಲ್ಲ ಜಲ್ದಿನೇ ಇದು ಮಾಡಿಟ್ಟಿರ್ತೀನಿ ನೋಡು, ಅವಾಗ ನನ್ಗೆ ಹೊಟ್ಟೆ ಹಸ್ತಾ ಇಲ್ಲ ತಗೋ, ನಾನು ಬಂದ್ ಮಾಡ್ತೀನಿ ಅಂತಂದು ಹಂಗೆ ಹೋಕಾರ.
ಅವ್ರು ಉಣ್ಲಿ ಬಿಡ್ಲಿ, ನೀ ಮಾಡಿಟ್ಟಿರಿ ಈಗ ಇನ್ಮೇಲೆ ಥರ ಮಾಡಿಟ್ಟ.
ನಾಳೆಂತ್ರ ಮಾಡಿಡ್ತೀನಿ ತಡಿ, ಏನೋ ಉಂಡು ಹೋಗ್ಲಿಲ್ಲ ಅಂದ್ರೆ.
ಹಾ, ಬಂದೇನೆ.
ಆಯ್ತು, ಬಂತ ಬಂದೆ.
ಏನ ಅಡುಗೆ ಚಲೋ ಮಾಡ್ತೇನೆ ನೀನು?
ಮತ್ತೆ ಈಗ ಏನೇನು ಹೇಳಕತ್ತಿದ್ರು ನಮ್ಮ ತಂಗಿ ಇದ್ರಿಗೆ ಅಡ್ಗೆ ಮಾಡಂಗಿಲ್ಲ ಹಂಗ ಹಿಂಗ ಅಂತೇಳಿ.
ನಾ ಹೇಳಿದ್ದೆ ಅಡುಗೆ ಮಾಡಂಗಿಲ್ಲ ಅಂತೇಳಿ, ಚಲೋ ಮಾಡ್ತಿ ಕೆಟ್ಟ ಮಾಡ್ತಿ ಅಂತೆಲ್ಲ. ನೀ ಚಲೋ ಮಾಡ್ತಿ, ಚಲೋದಿದ್ದು ಹೇಳ್ತೇನೆ ನಾನು.
ತೋರಿ, ಅಕ್ಕಿ ಹಾಕೋರಿ.
ಸುಮ್ಮನೆ ತುಂಬ.
ತೋ.
ಮನ್ಯಾಗ ಪಾಪಡಿ ಉಳ್ಸಿಲ್ಲ ನೀನು, ನಿಮ್ಮ ತಂಗಿಗೆ ಇಷ್ಟ ಅಂತೇಳಿ ನಾ ಎಲ್ಲ ಕರ್ದ ಬಿಟ್ಟು ಒಮ್ಮೆ.
ಏ, ನಮ್ಮ ತಂಗಿ ಏನೋ ತೊಗೊಂಬಂದ್ ಅಷ್ಟು ತಿಂತಾಳನ್ರಿ? ಏನೋ ಒಂದು ನಾಲ್ಕು ಕರ್ದಿದ್ದೆ ಅಷ್ಟೇ. ಇನ್ನು ಹಂಗದ ನೋಡಿ ಪಾಕೆಟ್ನ್ಯಾಗ ರೀ.
ಹ್ಞೂ.
ಮತ್ತೀಗ ಮುಂದೆ ದೀಪಾವಳಿ ಐತಿ, ಮತ್ತು ನಮ್ಮ ತಂಗಿ ನಮ್ಮ ಅವ್ವಗೆ ಎಲ್ಲರಿಗೂ ಇಲ್ಲೇ ಬಾ ಅಂತಂದು ಹೇಳಿ ನಾನು ಹಬ್ಬಕ್ಕೆ.
ಹ್ಞೂ.
ಮತ್ತು ಈಗ ಆಕಿ ಊರಿಗೆ ಹೋಗೋ ಮುಂದೆ ಹಂಗೆ ಹಿಂಗೆ ಕಳ್ಸೋದು. ಆಕೆ ಭಾಳ ದಿನಕ್ಕೆ ಬಂದಾಳ.
ಹ್ಞೂ.
ಆಕೆ ಒಂದು ಜೋಡಿ ಅರ್ಬಿ ತೊಗೊಂಬರ್ರಿ, ಬಳೆ ತೊಗೊಂಬರ್ರಿ, ಆಕಿಗೆ ಒಂದು ಕೊಡಿಸ್ ಕಳ್ಸನ್ರಿ. ಮತ್ತು ನಾವು ಕೊಡ್ಸ ಯಾರು ಕೊಡಿಸ್ಬೇಕ್ರಿ?
ನೋಡೋಣ ತಗೋನ, ಪಗಾರ ಆಗಲಿ, ಪಗಾರ ಆತಂತ ಹೇಳಿದ್ರೆ.
ನೋಡಂಗಿಲ್ಲ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಆಕೆ ಭಾಳ ದಿನಕ್ಕೆ ಬಂದಾಳ, ಆಕಿನ ಯಾವಾಗಾದ್ರು ಬಂದ್ರೂ ಒಂದು ಹಂಗೆ ಹೋಗ್ತಿರ್ತಾಳ. ಒಂದ್ ಸಲ ತೊಗೊಂಬರ್ರಿ, ಯಾಕಂದ್ರೆ ಮುಂದೆ ಹಬ್ಬ ಐತಿ.
ರೊಕ್ಕ ಬೇಕು ತರಾಕ.
ಅಲ್ರಿ, ನಿಮ್ಮ ತಂಗಿಗಳು ಹೆಂಗೆ ಇಲ್ಲಿಂತ್ರನ ಕಳಿಸ್ತಿರೋ ರೊಕ್ಕನ, ತಗೋರಿ ಅರ್ಬಿನ ಅದು ತಗೋರಿ ಅಂತಂದು ಹೇಳಿ. ಈ ನಮ್ಮ ತಂಗಿ ಬಂದಾಗ ಕೊಡಂಗಿಲ್ಲನ್ರಿ? ಆಕಿ ಇಲ್ಲೇ ಮನೆ ಮಠ ಬಂದಾಳ. ನೀವು ನಿಮ್ಮ ತಂಗಿ ಅಲ್ಲಿದ್ರನ ಯಾರ ಕೈಯಾಗಾರ ಊರಿಗೆ ಹೋಗೋರ್ ಕೈಯಾಗ ಕೊಟ್ಟು ಕಳಿಸ್ತಿರ್ತೀರಿ ರೊಕ್ಕನ, ನಮ್ಮ ತಂಗಿ ಅದು ತಗೋ ಅನ್ನ ಇದು ತಗೋ ಅನ್ನ ಅಂತಂದು ಹೇಳಿ.
ನಾ ಹೇಳಿದ ನಿನಗೆ ಕೊಡ್ಸಂಗಿಲ್ಲ ಅಂತಾಳ, ಪಗಾರ ಆಗಲಿ ಕೊಡ್ಸಂತ ಹೇಳ್ದ ನನಗೆ.
ಪಗಾರ ಆದ್ರೆ ಅಲ್ಲೇ ಅರ್ಧಕ್ಕರ್ಧ ರೊಕ್ಕ ಅಲ್ಲೇ ಕೊಟ್ಟು ಬಂದಿರ್ತೀರಿ ತಗೋರಿ. ಗೊತ್ತೈತೆ ನನಗೆ, ನಿಮ್ಮ ಚಾಳಿ ನನಗೆ ಗೊತ್ತಿಲ್ಲನ? ಈಗ ಆಕಿಗ ಅರ್ಬಿ ಕೊಡಿಸಿ ಕಳಿಸ್ರಿ ನೋಡಿ, ಅಷ್ಟ ನಾ ಹೇಳೋದು. ನಿಮ್ಮ ಪಗಾರ ಆದ್ರೆ ಚಿಂತಿಲ್ಲ, ಆಗ್ಲಿ ಅಂದ್ರೆ ಚಿಂತಿಲ್ಲ, ಯಾರ ಕಡೆ ಆದ್ರೆ ಸಾಲನಾರ ಮಾಡಿ ಕೊಟ್ಟು ಕಳ್ಸ್ರಿ ಆಕಿಗೆ.
ಕೊಡ್ಸನ್ ಜುಗ, ನಾ ನಿನಗೆ ಹೇಳತ್ತಿಲ್ಲ ಕೊಡ್ಸಂಗಿಲ್ಲ ಅಂತೇಳಿ. ಸ್ವಲ್ಪ ನಾ ಯಾವ್ದು ಅರ್ಥ ಮಾಡ್ಕೋ, ಪಗಾರ ಆದ್ಮ್ಯಾಗ ಕೊಡ್ಸಂತ ಹೇಳ್ತೀನಿ ನಾನು.
ಹಗರ್ಕ್ ಮಾತಾಡ್ರಿ, ಮತ್ತೆ ಆಕೆ ಕೇಳಿಸ್ಕೊಂಡಾಳ, ಇವ್ರೇನು ಜಗಳ
ಹಗರ್ ಮಾತಾಡ್ ನೀ ಕೇಳಂಗಿಲ್ಲಲ್ಲ.
ಮತ್ತೆ ಆಕೆ ಏನು ಬ್ಯಾಡ ತಗೋ ಅಂತಂದು ಹಂಗೆ ಊರಿಗೆ ಎದ್ದು ಹೋಗಿದ. ಮತ್ತೆ ನೀವು ನಮ್ಮ ಊರವ್ರು ಬಂದ್ರೆ ಹಂಗೆ ನಿಮ್ದು ಹಂಗೆ ಎದ್ದು ಬಿಡ್ತತ್ತಾರ, ಹಂಗೆ ಮಾಡ್ತಾ ಇದು ಮಾಡ್ಕೊಂಡು ಹಂಗೆ ಹಿಂಗೆ ಅಂತೇಳಿ. ನಿಮ್ಮ ಊರನವ್ರು ಬಂದಾಗ ನಾನು ಹೇಳ್ತಿರ್ತಾರೆ, ಹಗುರ್ ಮಾತಾಡ್ ನೀ, ಹಗುರ್ ಮಾತಾಡ್, ನಮ್ಮ ತಂಗಿ ಬಂದಾರ, ಅವ್ರು ಬಂದಾರ, ಇವ್ರು ಬಂದಾರ ಅಂತೇಳಿ.
ನೀ ಮಾಡ್ದಾಗ ಮಾಡ್ದೆ ನನಗೆ ನಾನು ಬೇಕಂತ ಮಾಡಂಗಿಲ್ಲ.
ಹೌದು, ನಾ ಒಬ್ಬೇಕ ಮಾಡ್ತೀನಿ, ನೀವೇನು ಮಾಡಂಗಿಲ್ಲ ನೋಡಿ ಪಾಪ, ನೀವು ಸುಮ್ಮನೆ ಕುಂದಿರ್ತೀರಿ. ನಾ ಹೇಳಿದ್ಕೆಲ್ಲ ಹ್ಞೂ ಅನ್ಕೊಂತ ಕುಂದಿರ್ತೀರಿ. ಸುಮ್ಮನೆ ಹ್ಞೂ ಅಂದ್ಬಿಟ್ರೆ ಆಗಿ ಹೋತು. ಇಲ್ಲ ಹಂಗ ಹಂಗ ಅಂದ್ರೆ ಹ್ಞೂ ಅನ್ನೋದ್ರ ಒಂದು ಮಾತು ಇರ್ತೈತಿ.
ಈಗೇನು ತರ್ಬೇಕು?
ಆಕೆ ಅರ್ಬಿ ತೊಗೊಂಬರ್ಬೇಕ್ರಿ ಅಷ್ಟ. ಅರ್ಬಿ ತೊಗೊಂಬರಕ್ಕೆ ಬಳಿ ತೊಗೊಂಬರ್ಬೇಕು ಆಕೆ ಊರಿಗೆ ಹೋಗ್ ಮುಂದೆ.
ತಂಬರ್ ತಗೋ.